Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿ ವಿಸ್ತರಣೆಗೆ ಆಡಳಿತಾತ್ಮಕ ಪ್ರಕ್ರಿಯೆ ಆರಂಭವಾಗಿದೆ. ಸದ್ಯ Shivamogga ಮಹಾನಗರ ಪಾಲಿಕೆ ವ್ಯಾಪ್ತಿ ಎಪ್ಪತ್ತು ಪಾಯಿಂಟ್ ಸೊನ್ನೆ ಒಂದು ಚದರ ಕಿಲೋಮೀಟರ್ ಇದೆ. ಈಗ ಕೋಟೆಗಂಗೂರು, ಅಬ್ಬಲಗೆರೆ, ಮುದ್ದಿನಕೊಪ್ಪ, ಹೊಸಳ್ಳಿ, ಮೇಲಿನ ಹನಸವಾಡಿ, ನಿದಿಗೆ, ಪುರದಾಳು, ಸಂತೆಕಡೂರು, ಅಗಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರಿಸುಮಾರು ಹತ್ತೊಂಬತ್ತು ಹಳ್ಳಿಗಳನ್ನು ಸೇರ್ಪಡೆ ಮಾಡಲಿಕ್ಕಾಗಿ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರ ನೇತೃತ್ವದಲ್ಲಿ ನಾಳೆ ಅಂದರೆ ಮಂಗಳವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆಯನ್ನು ಕರೆಯಲಾಗಿದೆ. Shivamogga ಮಹಾನಗರ ಪಾಲಿಕೆ ಪೌರಾಯುಕ್ತರಾದಂಥ ಡಾಕ್ಟರ್ ಕವಿತಾ ಯೋಗಪ್ಪನವರ್, ಶಿವಮೊಗ್ಗ ಉಪವಿಭಾಗಾಧಿಕಾರಿಗಳು, ಶಿವಮೊಗ್ಗ ತಾಲೂಕಿನ ತಹಸೀಲ್ದಾರ್, ಶಿವಮೊಗ್ಗ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಈ ಯಾವ ಹಳ್ಳಿಗಳು ಸೇರ್ಪಡೆ ಆಗ್ತಾ ಇದ್ದಾವೋ ಆ ಹಳ್ಳಿಗಳ ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳಿಗೆ ಸಭೆಗೆ ಆಹ್ವಾನ ನೀಡಲಾಗಿದೆ. ಉದ್ದೇಶಿತ ಪ್ರಸ್ತಾವನೆಯಂತೆ ಕೋಟೆಗಂಗೂರು, ಅಬ್ಬಲಗೆರೆ, ಮುದ್ದಿನಕೊಪ್ಪ, ಹೊಸಳ್ಳಿ, ಮೇಲಿನ ಹನಸವಾಡಿ, ನಿದಿಗೆ, ಪುರದಾಳು, ಸಂತೆಕಡೂರು, ಅಗಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆ ಆಗ್ತವೆ.
ಸದ್ಯ Shivamogga ಮಹಾನಗರ ಪಾಲಿಕೆ ಮೂವತ್ತೆರಡು ವಾರ್ಡ್ಗಳನ್ನು ಹೊಂದಿದೆ. ಹೊಸ ಗ್ರಾಮಗಳ ಸೇರ್ಪಡೆ ನಂತರ ಕ್ಷೇತ್ರಗಳ ಪುನರ್ವಿಂಗಡಣೆ ಅಂದರೆ ಡಿಲಿಮಿಟೇಷನ್ ಕಾರ್ಯ ಆರಂಭ ಆಗುತ್ತೆ. ಈಗ ಸದ್ಯದ ಪ್ರಸ್ತಾವನೆಯಂತೆ ಯಾವ ಯಾವ ಹಳ್ಳಿಗಳು ಸೇರ್ತಾ ಇದ್ದಾವೆ ಅಂದರೆ ಕೋಟೆಗಂಗೂರು, ಅಬ್ಲಗೆರೆ, ಚನ್ನಮುಂಬಾಪುರ, ಮತ್ತೋಡು, ಮೋಜಪ್ಪನ ಹೊಸೂರು, ವಿರೂಪನಕೊಪ್ಪ, ಶ್ರೀರಾಂಪುರ, ಗೋಂದಿಚಟ್ನಳ್ಳಿ, ದುಮ್ಮಳ್ಳಿ, ನಿದಿಗೆ, ಮಾಚೇನಹಳ್ಳಿ, ಗುಡ್ಡದ ಅರಕೆರೆ, ಅನುಪಿನಕಟ್ಟೆ, ತ್ಯಾವರೆಕೊಪ್ಪ, ಕಲ್ಲೂರು ಗ್ರಾಮಗಳು ಶಿವಮೊಗ್ಗ ಪಾಲಿಕೆ ವ್ಯಾಪ್ತಿಗೆ ಸೇರ್ತಾ ಇದ್ದಾವೆ. ಈ ಕುರಿತಂತೆ ಚರ್ಚೆ ನಡೆಯುತ್ತೆ. ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ ನಡೆಯುತ್ತೆ. ಈ ಎಲ್ಲ ಗ್ರಾಮಗಳು ಸಹ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಗಡಿಗೆ ಅಂಟಿಕೊಂಡಿರ್ತಕ್ಕಂಥ ಗ್ರಾಮಗಳು. ಹಾಗಾಗಿ ಈ ಗ್ರಾಮಗಳ ಸೇರ್ಪಡೆ ಬಗ್ಗೆ ಚರ್ಚೆ ನಡೆಯುತ್ತೆ. ಶಿವಮೊಗ್ಗ ಯಾರು ಈ ಗ್ರಾಮಗಳಿದಾವೋ ಆ ಗ್ರಾಮ ಗ್ರಾಮಗಳ ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳು, ತಾಲೂಕ್ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಉಪವಿಭಾಗಾಧಿಕಾರಿ, ಪೌರಾಯುಕ್ತರು, ತಹಸೀಲ್ದಾರ್, ಹೀಗೆ ಹಲವು ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದರೆ ವಿಶೇಷ ಅಂದರೆ ಶಿವಮೊಗ್ಗ ವಿಮಾನ ನಿಲ್ದಾಣ ಇರ್ತಕ್ಕಂಥ ಸೋಗಾನೆ ಸೋಗಾನೆ ಆಗಿರ್ಬೋದು, ಹತ್ತಿರದ ಹಳ್ಳಿಗಳಾಗಿರ್ಬೋದು, ಸೇರ್ಪಡೆ ಮಾಡಲಿಕ್ಕೆ ಪ್ರಸ್ತಾವನೆಯಲ್ಲಿ ಇಲ್ಲ. ಹಾಗಾಗಿ ಈ ಕರಡಿನ ಬಗ್ಗೆ ಚರ್ಚೆ ಆಗುತ್ತೆ. ಶಿವಮೊಗ್ಗ ವಿಮಾನ ನಿಲ್ದಾಣವೂ ಸಹ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರುತ್ತಾ, ಸದ್ಯವೇ ಸೇರುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಸೇರುತ್ತಾ ಕಾದು ನೋಡಬೇಕಾಗಿದೆ.